ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ನಮಗಂತೂ ಸಿಕ್ಕಾಪಟ್ಟೆ ದೃಷ್ಟಿ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ದೃಷ್ಟಿನ ತೆಗಿಬೇಕು. ಯಾರು ಕೆಟ್ಟ ದೃಷ್ಟಿ ಬಿದ್ದಿದೆಯೋ ಗೊತ್ತಿಲ್ಲ. ಇವತ್ತು ಅದಕ್ಕೆ ಫುಲ್ಲು ಕಂಪ್ಲೀಟು ಯಾರು ಕೆಟ್ಟ ದೃಷ್ಟಿ ಬಿದ್ದಿದೆಯೋ. <laughs> ಮಮ್ಮಿ, ಇವತ್ತು ಯಾರ್ಯಾರು ಕೆಟ್ಟ ದೃಷ್ಟಿ ಬಿದ್ದಿದೆಯೋ ನಮ್ಮ ಕುಟುಂಬಕ್ಕೆ, ಎಲ್ಲ ಕೆಟ್ಟ ದೃಷ್ಟಿನೂ ಇವತ್ತು ತೆಗಿತೀನಿ. ಸುಟ್ಟೋಗ್ಬಿಡ್ಬೇಕು, ಬೆಂಕಿ ಹಾಕಿ ಸುಟ್ಟೋಯ್ತದಲ್ಲ ಹಂಗೆ ಸುಟ್ಟೋಗ್ಬಿಡ್ಬೇಕು ಕೆಟ್ಟ ದೃಷ್ಟಿ ಎಲ್ಲ. ಇತ್ತೀಚೆಗಂತೂ ಯಾರ್ಯಾರೋ ವೀಡಿಯೋಗಳ ತೊಗೊಂಡ್ಬಿಡ್ತಾರೆ. ತೊಗೊಂಬಿಟ್ಟು ನನ್ನ ವೀಡಿಯೋ ತೊಗೊಂಬಿಟ್ಟು ಇವ್ರು ಹೆಂಗೆ ಎದುರಿಸ್ತಾರೆ ಎದುರಿಸ್ತಾರೆ ಇವರು ಓ ಅಂತ ಹಾಕ್ತಾರೆ. ಅಯ್ಯೋ, ನನಗೆ ಸುಮಾರು ವೀಡಿಯೋಸ್ಗಳು ಬಂತು. ನಾನು ಅದಕ್ಕೆ ಒಂದೇ ಮಾತು ಹೇಳಿದ್ದು, ಪಾಪ ಅವರು ಚೆನ್ನಾಗಿರಲಿ, ನನ್ನ ಹೆಸರು ಹೇಳ್ಕೊಂಡು ಅವರು ಊಟ ಮಾಡಲಿ ಅಂತ ಹೇಳಿ ನಾನು ಸುಮ್ಮನೆ ಆಗ್ಬಿಟ್ಟೆ. ತಲೆನೇ ಕೆಡಿಸ್ಕೊಡಲ್ಲ, ಪರವಾಗಿಲ್ಲ ಮಾಡಲಿ ವೀಡಿಯೋಸ್ಗಳನ್ನ. ಮೋಸ್ಟ್ಲಿ ಅವ್ರಿಗೆ ಫಾಲೋವರ್ಸು ಸಬ್ಸ್ಕ್ರೈಬರ್ ಕಮ್ಮಿ ಆಗಿಬಿಟ್ಟಿದ್ರು ಅನಿಸುತ್ತೆ. ಅದಕ್ಕೆ ಅವ್ರಿಗೆ ಏನೇನು ಮಾಡೋದು ಅಂದ್ಬಿಟ್ಟು ನನ್ನ ವೀಡಿಯೋ ತಗೊಂಡ್ಬಿಟ್ಟು ನಾನು ಕಳಿಸೋದು ಒಂದಷ್ಟು ಜನ. ಹೋಗ್ಲಿ ಬಿಡಿ ಪಾಪ, ಅವರು ಚೆನ್ನಾಗಿರಲಿ ಅಂತ. ನಮ್ಗೆ ಒಳ್ಳೇದನ್ನ ಹಾರೈಸಿದ್ರೆ ನಮಗೂ ಒಳ್ಳೇದೇ ಬರುತ್ತೆ. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ತಲೆನೇ ಕೆಡಿಸ್ಕೊಂಡಿಲ್ಲ. ಸಿಕ್ಕಾಪಟ್ಟೆ ನೆಗೆಟಿವ್ಸು ಅಂದರೆ ಈ ಬೇರೆದೆಲ್ಲ ನೆಗೆಟಿವ್ಸ್ ಕೇಳಿ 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 ನಮ್ಮ ಮೈಂಡು ಕೂಡ ನೆಗೆಟಿವ್ ಆಗಿಬಿಟ್ಟಿರುತ್ತೆ. ಹಾಗಾದಾಗ ನಮ್ಮ ಕೆಲಸ ಕಾರ್ಯಗಳು ಏನೂ ನಡೆಯಲ್ಲ. ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಿಮ್ಮ ಅಕ್ಕಪಕ್ಕ ಇವಾಗ ನಿಮ್ಮ ಜೊತೇಲಿ ಇರೋರು ಪಾಸಿಟಿವ್ ಆಗಿ ಮಾತಾಡ್ತಾಯಿದ್ರೆ ಯಾವಾಗ್ಲೂ ಅದು ನಿಮಗೆ ಪಾಸಿಟಿವ್ ಆಗಿ ನಿಮಗೆ ಕನೆಕ್ಟ್ ಆಗುತ್ತೆ. ಯಾರಾದರೂ ಬರೀ ನೆಗೆಟಿವ್ ಆಗಿ ಮಾತಾಡ್ತಿರೋ ನೋಡಿ, ಬರೀ ನೆಗೆಟಿವೇ ನಿಮ್ಗೆ ಬಂದ್ಬಿಡುತ್ತೆ. ಆದಷ್ಟು ಈ ಪಾಸಿಟಿವ್ ಆಗಿರುವಂಥ ಜನರ ಜೊತೆ ಸೇರಿ ನಿಮ್ಮ ಕೆಲಸ ಕಾರ್ಯಗಳು ಸೂಪರಾಗಿ ನಡೆಯುತ್ತೆ. ಮತ್ತು ನಿಮಗೇನಾದರೂ ಸಿಕ್ಕಾಪಟ್ಟೆ ನೆಗೆಟಿವ್ ಅನಿಸ್ತಾ ಇದ್ದರೆ, ತಲೆನೋವು, ಕಿರಿಕಿರಿ ಈ ಥರ ಆದಾಗ ನೀವು ಒಂದು ಗ್ಲಾಸ್ ನೀರು ತೊಗೊಂಡು ಅದಕ್ಕೆ ಒಂಚೂರು ಚಿಟಿಕಿ ಅರಿಶಿನ ಉಪ್ಪು ಹಾಕಿ, ಜಾಸ್ತಿ ಹಾಕೋಕೆ ಹೋಗ್ಬೇಡಿ ಅರಿಶಿಣನ, ಒಂದೊಂದು ಚಿಟಿಕಿ ಅಷ್ಟು ಹಾಕಿ ಒಂದು ಲೋಟ ನೀರು ಬೆಳಗ್ಗೆ ಎದ್ದಿದ ತಕ್ಷಣ ಕುಡೀರಿ. ಖಂಡಿತ ನಿಮ್ಮ ಮೈಂಡಲ್ಲಿ ಏನಾದರೂ ನೆಗೆಟಿವ್ ಆಗಿ ಯೋಚನೆ ಮಾಡೋದೇ ಇರಲಿ, ನೆಗೆಟಿವ್ ಏನಾದ್ರು ಇದ್ದರೆ ಕಂಪ್ಲೀಟು ಕ್ಲಿಯರ್ ಆಗುತ್ತೆ. ಅಂದರೆ ಡೈಲಿ ಕುಡಿಬೇಕು, ಒಂದಿನ ಕುಡಿದ್ಬಿಟ್ಟು ಆಗಿಲ್ಲ ಅಂದರೆ ಆಗಲ್ಲ. ನಾನು ಡೈಲಿ ಒಂದು ಲೋಟ ನೀರಿಗೆ ಸ್ವಲ್ಪ ಚಿಟಿಕಿ ಉಪ್ಪು ಅರಿಶಿಣನ ಹಾಕಿ ಕುಡಿತಾನೆ ಇರ್ತೀನಿ. ಜೀವನದಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳನ್ನ ನೋಡಿಕೊಂಡೇ ಬಂದಿರೋಳು. ಇದೆಲ್ಲ ಏನು ದೊಡ್ಡ ಪ್ರಾಬ್ಲಮ್ ಏನಲ್ಲ, ತಲೆ ಕೆಡ್ಸ್ಕೋಬಾರ್ದು, ಆರಾಮ್ಸೆ ಇರಬೇಕು. ಯಾಕೆಂದರೆ ಬದುಕೋ ದಾರಿ ದೇವ್ರು ಕೊಟ್ಟಿರೋದು ಒಂದು ಜೀವನ. ಆ ಜೀವನನ ಸುಮ್ಮನೆ ಬೇಕಿಲ್ಲದಿರೋರ ಜೊತೆ ಯುದ್ಧ ಮಾಡಿಕೊಂಡು ನಮ್ಮ ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಬದಲು ಏನಾದರೂ ಅಂದ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಗ್ತಾ ಇರಬೇಕು. ಆಗ ಹೋದ್ರೇ ನಮಗೆ ದಾರಿ ಸಿಗೋದು. ಈಗ ನಾವು ಹೋಗ್ತಾ ಇರ್ತೀವಿ ರೋಡಲ್ಲಿ, ನಾಯಿಗಳೆಲ್ಲ ಒಂದಷ್ಟು ಬೋ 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 ಅಂತ ಇರ್ತವೆ. ನಾವು ಕಲ್ಲು ಹೊಡ್ಕೊಂಡು ನಿಂತ್ಕೊಂಡ್ರೆ ಅಲ್ಲೇ ನಿಂತ್ಕೋಬೇಕು. ನಾವು ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇರ್ತೀವಿ, ಯಾವುದೋ ನಾಯಿಗಳು ಬೊಗಳುತ್ತೀವಿ ಅಂತ ಅಂದ್ಬಿಟ್ಟು ನಾವು ಕಲ್ಲು ಹೊಡ್ಕೊಂಡು ಕೂತ್ಕೊಂಡ್ರೆ ಅಲ್ಲೇ ಕೂತ್ಕೋಬೇಕು. ಹೆಂಗಾದ್ರೂ ಬೊಗಳುಕೊಳ್ಳಿ, ಎಷ್ಟು ದಿನ ಬೊಗಳುತ್ತಾರೆ ಅಷ್ಟೇ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಗ್ತಾಯಿದ್ರೆ ಸೂಪರಾಗಿರ್ತೀವಿ. ಯಾಕೆಂದರೆ ನನಗೆ ಅದು ಒಂದು ಅನುಭವ ಆಯಿತು. ಅಪ್ಪ ದೇವರೇ, ಬದುಕೋರ್ ಕಂಡ್ರೆ ಇಷ್ಟೆಲ್ಲ ಕಲ್ಲೇಟ್ ಹಾಕ್ತಾರೆ ಅಂತ ಗೊತ್ತಿರಲಿಲ್ಲ. ಆದರೆ ಒಳ್ಳೆ ಮರಕ್ಕೆ ಮಾತ್ರ ಕಲ್ಲೇಟ್ ಬೀಳೋದು ಪಕ್ಕ. ಪೂಜೆ ಎಲ್ಲ ಮಾಡಿದೆ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಕೆಲವೊಂದು ಪೂಜೆಗಳನ್ನ ಮಾಡೋಕ್ಕಾಗಿಲ್ಲ. ಈಗ ಪೂಜೆ ಮಾಡಬೇಕು. ನೆನ್ನೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಈಗ ದೇವ್ರ ಮನೆಗೆ ಹೋಗಿ ಕಂಪ್ಲೀಟು ಹೂವು ಎಲ್ಲ ಮುಡಿಸಿ ಪೂಜೆಗೆ ರೆಡಿ ಮಾಡ್ಕೋಬೇಕು. ಯಾರೇ ನಿಮಗೆ ನೆಗೆಟಿವ್ ಆಗಿ ನಿಮ್ಮ ಬಗ್ಗೆ ಮಾತಾಡ್ತಾರೆ ಅಂದ್ರೂ ತಲೆ ಕೆಡಿಸ್ಕೋಬೇಡಿ. ಎಲ್ಲ ಒಳ್ಳೆಯದೇ, ಆಗೋದಕ್ಕೆಲ್ಲ ಒಳ್ಳೆಯದೇ. ಅವ್ರು ಏನು ಹೇಳ್ತಾರೆಲ್ಲ ಒಳ್ಳೆಯದೇ. ಓಕೆ, ಸೂಪರ್, ಆಯಿತು, ಹೌದು, ನೀನು ಇಂಥವಳ, ನಾನು ಅಂಥವಳೆ, ಎಲ್ಲದಕ್ಕೂ ಇದು ಮಾಡ್ಕೊಂಡು ಹೋಗಬೇಕು. ಅವ್ರಿಗೆ ನೀವು ಉತ್ತರ ಕೊಟ್ಕೊಂಡು ನಿಂತ್ಕೊಂಡ್ರೆ ನಿಮ್ಮ ಮುಂದಿನ ಜೀವನದ ಗುರಿ ಸ್ಟಾಪ್ ಆಗಿಬಿಡುತ್ತೆ ಅಂತ. ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಪೂಜೆ ಮಾಡಬೇಕೀಗ. ತುಳಸಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಮಾರ್ಕೆಟಿಗೆ ಬಂದಿದ್ದೀವಿ. ನವ್ಯ ಅವರು ತಪ್ಪಿಸ್ಕೊಂಡ್ಬಿಟ್ಟವ್ರೆ, ಸ್ನೇಹ ಅವ್ರು ಇಲ್ಲೇ ಇದ್ದಾರೆ. ಬಟ್ಟೆಲ್ಲ ಅಳಿಸ್ಕೊಂಡ್ಬಿಟ್ಟಿದೆ ಫುಲ್ ಮಾರ್ಕೆಟ್. ಸರ್, ನಂದು ಯೂಟ್ಯೂಬ್ ಚಾನಲ್ ಇದೆ, Sowmyashree 11 ಅಂತ. ಸಪೋರ್ಟ್ ಮಾಡಿ. Thank you. ನೋಡಿದಾರಂತೆ ನನ್ನ ಚಾನಲ್.
ಹೌದಾ? ಅರ್ಧ ಅರ್ಧ.
ಯಾರೇ ಮತ್ತೆ ತಗೋಬೇಕು ಅಂದ್ರೆ ಇಲ್ಲಿ ಬಂದ್ರಪ್ಪ.
ಎಷ್ಟು? 150?
ಕೇಳ್ತೀನಿ, ಎಷ್ಟಪ್ಪ?
150.
ಓನರ್ ಯಾರು, ನೀವೇನಾ? ಎಷ್ಟಪ್ಪ ಮಾರು? ಹಾಂ, ಕಮ್ಮಿ ಮಾಡ್ಕೊಪ್ಪ, ಇದೆಲ್ಲ ಬೇಕು, ಮಿಕ್ಸಪ್ ತಗೋತೀನಿ.
ಎಷ್ಟಂತೆ?
ಮಾರು 120 ಅಂತ.
ಹಾಕಿತ್ತು ಎಳ್ನೀರ್ ಕೊಚ್ಚೋದು.
ಎಳ್ನೀರು ಕೊಚ್ಚಾಯ್ತು, ಈಗ ಹೂವು ಮಾರೋದು. ನೀವೇನಾ?
ಹಾಕೊಳಕ್ಕೆ ಹಾಕೊಳಕ್ಕೆ. ಹ್ಞೂ, ಅದೇ ಬೆಟರ್.
ಏನ್ ಬಿಸಿ ಅಣ್ಣ ಬಿಸಿ ಅಂದೆ.
ಶಂಖ ಚಿತ್ರ.
ಎಲ್ಲ ನೋಡ್ಬೇಕಿಲ್ಲ, ಜನ ಕೋಪ ಮಾಡ್ದಿಲ್ಲ.
ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ.
ಮಿಸ್ ಮಾಡಬೇಡಿ, ಬನ್ನಿ.
ಬರ್ತೀವಿ ಬರ್ತೀವಿ.
ಬಂದ್ಮೇಲೆ ಬನ್ನಿ, ವಿಸಿಟ್ ಮಾಡಿ.
ಹಾ.
ಹಾ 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 ಸರಿ ಸರಿ, ಹಾ, ಬಾಯ್ ಬಾಯ್.
ಸೆಲ್ಫಿ ಆಪಲ್ ಅಂತೆ, ಸೆಲ್ಫಿ ಕೊಡಿ. ಹಾಯ್ ಫ್ರೆಂಡ್ಸ್, ಫೈನಲ್ ಆಗಿ ಶಾಪಿಂಗ್ ಮಾಡಿದ್ವಿ.
ಮಾರ್ಕೆಟಲ್ಲಿ ಬಿಡಲ್ಲ.
ಹತ್ರ ಬಂದ್ಬಿಟ್ರೆ.
ಅಲ್ಲಿ 0.5 ಹಾಕಿದೆ ನಾನು.
ಫೈನಲ್ ಆಗಿ ಮಾರ್ಕೆಟಿಗೆ ಬಂದ್ವಿ, ಎಲ್ಲ ಪರ್ಚೇಸ್ ಆಯ್ತು.
ಸತ್ಯನಾರಾಯಣ ಸ್ವಾಮಿ ಪೂಜೆ ಫುಲ್ ಜೋರಾಗಿದೆ.
ನಾಳೆ ಪೂಜೆಗೆ ಫುಲ್ಲು ಪ್ರಿಪೇರ್ ಆಗ್ತಾ ಇದೀವಿ. ಇನ್ನೇನಾದ್ರೂ ಬೇಕಿತ್ತಾ?
ಏನಿಲ್ಲ.
ನಮ್ಮ ಇವ್ರಿಗೆ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
ಸೌಮ್ಯ ಅವರಿಗೆ ಆದಷ್ಟು ಸಪೋರ್ಟ್ ಮಾಡಿ.
ಇಂಟರ್ವ್ಯೂ ಇಂಟರ್ವ್ಯೂ.
ಈ ನಡುವೆ ಕಾಮಿಡಿ ವಿಡಿಯೋಸ್ ಎಲ್ಲ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಹಿಂಗೆ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಸ್ ಇನ್ನೂ ಬರ್ತಾ ಇರುತ್ತೆ. ನಾವು ಜಾಯ್ನ್ ಆಗ್ತೀವಿ, ಯಾಕಂದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದ್ರಿಂದ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀವಿ. ಇನ್ ನೆಕ್ಸ್ಟ್ ಇನ್ ಬರ್ತಾ ಇರುತ್ತೆ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 20, 30.
ಆಯ್ತು, ನಾಳೆ ನೋಡೋಣ.
ನಾಳೆ ನೋಡೋದಿರೋದಿಲ್ಲ. ಈ ಆಂಟಿ ಮನೆ, ತುಂಟಿ ಮನೆ, ಗೀಟಿ ಮನೆ, ನಾಟಿ ಮನೆ ಬಿಟ್ಬಿಟ್ಟು ನವ್ಯ ಮನೆಗೆ ಬರ್ಬೇಕು. ಬಂದಿಲ್ಲ ಅಂದ್ರೆ ಫ್ರೆಂಡ್ಶಿಪ್ ಕಟ್ಟು ಕಟ್ಟು.
ವಾವ್.
ಬೇಗ ಬಾಯ್ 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 ಬಾಯ್.
ಗಾಯತ್ರಿ ದೇವಿ.
ಎಲ್ಲಿ ಈ ಕಡೆ?
ಫೋಟೋ ಕ್ಲಿಕ್ ಮಾಡ್ಕೊ. ಅಮ್ಮ ತಾಯಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಜಾಸ್ತಿ ಸಬ್ಸ್ಕ್ರೈಬರ್ ಮಾಡ್ಕೊಡು. ಆಯ್ತಾ ಎಲ್ಲ ಇದು ಪೂಜೆ ಎಲ್ಲ? ಸ್ವಲ್ಪ ಪ್ರಸಾದ ಬೇಗ ಬೇಗ. Thanks ಅಣ್ಣ.
ಕಮಲ ಸಿಕ್ಕಿದೆ.
ಹಾ.
ಕಮಲ.
ಹಾಯ್, ಅಮ್ಮನ ಪ್ರಸಾದ ಸಿಕ್ಕಿದೆ ನನಗೆ, ಗಾಯತ್ರಿ ದೇವಿದು. ಯಾವ ಹೂವು ಯಾರ ಮಡಿಕೆ ಅಂತಲ್ಲ ಹಾಗೆ. ಇವತ್ತು ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ ನಮ್ಮ ಮಕ್ಳಸ್ ಬಂದಿದೆ, ಮಕ್ಳಸ್. Hi hi
Hi.
hi, welcome welcome welcome.
Bye. Thank you.
How are you?
ಹೇಗಿದೆಯಾ?
Very good. Okay, subscribe to my YouTube channel.
Soumya ಅಕ್ಕಗೆ support ಮಾಡಿ.
Sowmya Akka subscribe.
Okay.
All the best ಹೇಳು ನನಗೆ.
All the best.
All the best.
All the best.
ನಿನ್ ನೇಮ್ ಹೇಳಿಲ್ಲ ಅವ್ರಿಗೆ ಯಾರಿಗೂ. ನಿನ್ name,
What's your name?
My name is Akshaya.
what's your name? Akshaya. Father name?
My father name is Ramaswamy.
<laughs>
It's Ramaswamy.
Sriram Ramaswamy.
ಆಮೇಲೆ mother name?
Okay.
My mother name is Shruti.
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 Wow, very nice.
What's your akka name?
My Akka name is Akka.
Akka. <laughs> Okay.
ಅಕ್ಕ
It's not Sri Ram, it's Ramaswamy. Gee, it's not Ramaswamy, it's Sri Ram.
Okay, okay.
My father name ಕರೆಕ್ಟಾಗಿ ಹೇಳ್ಬೇಕು, ಬಿಡು ಬಟ್ಟೆ.
My father name is Siam.
Shriram.
ಹಾಂ ಹಾಂ, my name?
Her name is
My name?
I don't know.
My name?
I don't know.
I don't know why?
Because.
ಏನಂತೆ?
Because why?
Because I don't know.
Soumya, Soumyashree.
Soumya C.
Soumyashree.
Soumya C.
ನನ್ನ name?
Huh?
My name?
Soumya C.
Wow.
My name?
Her name is Soumya Akka.
Hey.
ಅಕ್ಕ.
No, you are wrong.
My dog name is
Raghavendra.
Vagu.
Vagu.
Dog name?
The Vagu, Vagu.
Vagu.
You know Kannada?
No.
Why?
Because.
What because?
For.
Because.
Because I don't know.
Age ಎಷ್ಟು ನಿಮ್ದು?
English don't know.
What's your age?
My age, I 40.
Ah. 14. Oh my God. You are elder to your sister.
Yeah, please.
4ಗೆ 14 ಅಂತ ಹೇಳ್ತಿದ್ದೆ.
ಅಕ್ಕಗೆ ಏಜ್?
Your Akka.
ಈ ಅಕ್ಕ, ಶ್ರೇಣಿ ಅಕ್ಕ.
My Akka is 88.
88. Party. Then she is party.
He's 88.
88, okay.
ಪಿನ್ನನೇ ಕಾಣ್ತಿಲ್ಲಮ್ಮ. ಅಮ್ಮ, ಸ್ಯಾರಿ ಹೆಂಗಿದೆ?
ಸೂಪರ್ ಆಗೈತೆ.
ಚೆನ್ನಾಗಿ ಕಾಣ್ತಿದ್ದೀರಾ?
ಚೆನ್ನಾಗಿದೆ.
ಹೂವು ಮುಡ್ಕೋಬೇಕು ಅಂದರೆ ಪಿನ್ನ ಸಿಗಲ್ಲ, ಎಂತ ಮಾಡೋದು? ಹಾಂ, ಪಿನ್ನ ಇದೆಯಾ? ಬಂದೆ. ಯಾವಾಗ ಚೆನ್ನಾಗಿದೆ ಸೀರೆ ಮಾತ್ರ, ಕಲರ್ ಮಾತ್ರ ಸೂಪರ್ ಆಗಿದೆ. ಮಗಳೇ, ರೆಡಿಮಾ? ಹಾಂ, ಹಣೆಗೆ ಇಟ್ಕೊಂಡಿಲ್ಲ. ಸಣ್ಣದು ಬಟ್ಟಿದೆ ನೋಡು, ಕೊಡ್ಲಾ?
ಅವಳೊಂಚೂರು ತೆಗ್ದೆ.
ಹಾಂ.
ಅವಳೊಂಚೂರು ತೆಗ್ದೆ.
ಹ್ಞೂ, ಓಕೆನಮ್ಮ?
ಓಕೆ.
ಓಕೆ ಓಕೆ, ಆಫ್ ಮಾಡಿ.
ನನ್ನ ಮಗು ಅಳ್ತಿದೆ. ಚಿನ್ನಿಮಾ ನೀನು ಬರ್ತೀಯಾ? ಬಾ ಬಾ. ಅಯ್ಯೋ ಅಳ್ತಿದೆ, ನನ್ನ ಪಾಪು ಬಿಟ್ಟು ಹೋಗ್ತಿದ್ದಾರೆ ಎಲ್ಲ ಅಂತ. ಬಂದಿಯಮ್ಮ ನೀನು? ಬೇಜಾರಾ? ಮಮ್ಮಿ ಎಲ್ಲ ಹೋಗ್ತಾರಂತ ಬೇಜಾರು ಮಾಡ್ಕೋಬಾರ್ದು, ಬಂದ್ಬಿಡ್ತೀವಿ ನಿಂಗೋಸ್ಕರ, ಬೇಗ ಬಂದ್ಬಿಡ್ತೀನಿ, ಅಳ್ಬಾರ್ದು.
ಓಕೆ, ಓಡೋಣ.
ಇದು ಚೀಲ ಬಾ, ಇಲ್ಲೇ ಹೋಗೋಣ. ನಮ್ಮಮ್ಮಂಗೆ ಖುಷಿ ನಾನು ರೆಡಿ ಆದರೆ, ನಮ್ಮ ಅಂಜಮ್ಮಂಗೆ ಫುಲ್ ಖುಷಿ, ನನ್ನ ಮಗಿಗೆ ಬೇಜಾರು. 9:30 ಬ್ಲೌಸ್ ಕೊಟ್ಟನಾ, ಬೆಳಗ್ಗೆ ಅಷ್ಟರಲ್ಲಿ ಬ್ಲೌಸ್ ರೆಡಿನೇ ಆಗೋಯ್ತು. ಆಯ್ತಮ್ಮ, ಹೇಳಿ ಟವಲ್ ಎತ್ಕೊಳ್ಳ?
ಏನಕ್ಕೆ?
ಸಾಕು ಬಿಡಮ್ಮ. ಏನು ಇಷ್ಟೊಂದು ಕಾರು ಸ್ನೇಹ ಇವತ್ತು? ನಾವೆಲ್ಲೇ ಹೋದರೂ ನನ್ನ ಮಗಳೇ ಡ್ರೈವರ್. ಫಸ್ಟು ನಾನು ಓಡಿಸ್ತಿದ್ದೆ, ನನ್ನ ಮಗಳು ಪಕ್ಕದಲ್ಲಿ ಕುತ್ಕೋತಿದ್ಲು. ಇವಾಗ ನಾನು ಪಕ್ಕದಲ್ಲಿ ಕುತ್ಕೋತೀನಿ, ನನ್ನ ಮಗಳು ಓಡಿಸ್ತಾಳೆ. ಪಾಪ ನನ್ನ ರಾಗು ಬಿಟ್ಟು ಬಂದಿದ್ದೆ, ಬೇಜಾರಾಗ್ತಿದೆ. ಏನು ಮಾಡೋದು, ಸುಮ್ಮನೆ ಇರಲ್ಲ.
ನಾನು ಈ ಕಡೆ. ಹಾಯ್
ಹಾಯ್, ಹೇಗಿದ್ದೀಯ ಸ್ನೇಹ? ಹೇಗಿದ್ದೀಯ ಸ್ನೇಹ?
ಚೆನ್ನಾಗಿದ್ದೀನಿ.
ನಮ್ಮ ಫ್ರೆಂಡು ನವ್ಯವ್ರ ಮನೆಗೆ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋದೆ. ಆಲ್ರೆಡಿ ತುಂಬ ಲೇಟಾಗಿತ್ತು, ಪೂಜೆನೂ ಕೂಡ ಆಲ್ರೆಡಿ ಆಗೋಗಿತ್ತು. ಕೆಳಗಡೆ ಆಲ್ರೆಡಿ ಊಟನೂ ಮಾಡ್ತಾಯಿದ್ರು. ಸರಿ, ನಾವು ಹೋದ್ವಿ, ಹೋಗಿ ಅವ್ರನ್ನೆಲ್ಲ ಮಾತಾಡಿಸಿ ಒಂದು ರೌಂಡು, ಆಮೇಲೆ ಸತ್ಯನಾರಾಯಣ ಸ್ವಾಮಿಗೆ ಮಂಗಳಾರತಿ ಮಾಡಿ ಕೈ ಮುಗಿದು ಎಲ್ರಿಗೂ ಒಳ್ಳೇದು ಮಾಡು ತಂದೆ ಅಂತ ಹೇಳಿ ಬೇಡಿಕೊಂಡು, ಆರೋಗ್ಯ, ಆಯಸ್ಸು, ನೆಮ್ಮದಿ ಮತ್ತು ನಮ್ಮನ್ನು ನಂಬ್ಕೊಂಡಿರೋರ್ಗೂ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ನಾವು ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಆದರೆ ತುಂಬ ಜನ ಬಂದಿದ್ದರು, ತುಂಬ ಚೆನ್ನಾಗಿತ್ತು ಪೂಜೆ ಅಂತೂ. ಅದ್ಭುತವಾಗಿ ಪೂಜೆನ ಮಾಡಿದರು, ಎರಡು ಕಣ್ಣು ಸಾಲ್ತಾ ಇರಲಿಲ್ಲ.
ನಿಮ್ ನೋಡಿ ಎಷ್ಟು ದಿನ ಆಯ್ತು, ಹೆಂಗಿದ್ದೀರಾ? ರೀಲ್ಸ್ ಎಲ್ಲ ನೋಡೋದಾಗೋಯ್ತು, ರಿಯಲ್ ಆಗಿ ಇವತ್ತು ನೋಡಿದೆ ನೋಡಿ ನಿಮ್ಮನ್ನ.
ಖುಷಿ ಆಯ್ತಾ ಕಣೆ? ನನಗೂ ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು.
ನಿಮ್ಮ ಅಭಿಮಾನಿ ನಾನು. ನೀವು ಅವರ ತಂಗಿಯರು. ಯಾಕೆ ನಗ್ತೀರಾ?
ಯಾಕಮ್ಮ ಸ್ವರ್ಗ ಹೋಗ್ಬಿಟ್ಟಿದ್ಯಾ?
ನಿಮ್ಮ ಅಕ್ಕ ಅವರ ತಂಗಿ ಅಕ್ಕ ತರ ಕಾಣ್ತೀರಾ ನೀವು.
ಇವಳು ಸೊಂಟ ತೆಗಿ, ಇವಳು ರಾಯಿ ಕೊಟ್ಟಿರೋ ತೆಗಿ.
ಆಮೇಲೆ ಏನ್ ಸಮಾಚಾರ? ನೀವಂತೂ ನಿಮ್ಮ ನೋಡಿ ನಾನಂತೂ ಫಿದಾ.
ಜ್ಯೋತಿ ಅವ್ರು ಹೇಳಿದ್ರು ಭವ್ಯ ಅವರೆಲ್ಲ ಬರ್ತಾರೆ, ಬನ್ನಿ ಬನ್ನಿ ಬನ್ನಿ.
ಆ ಖುಷಿಗೆ ಬಂದ್ರ.
ಅದಕ್ಕೆ ಬಂದಿರೋದು.
Thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಮೇಲಿದೆ. Thank you, thank you. ಇದನ್ನ ಯಾರಾದ್ರೂ ನಿಜ ಅನ್ಕೊಳ್ಬೇಕು.
ಸೌಮ್ಯ ಅವರು, ಭವ್ಯ ಅವರು
ವಿಡಿಯೋಸ್ ಅಲ್ಲಿ ನೋಡ್ತಿರ್ತೀನಿ ಯಾವಾಗಲೂ.
ನಮಸ್ತೆ ಮ್ಯಾಮ್.
ನಮಸ್ತೆ. ನಾನು ನವ್ಯ ಕೇಳ್ತಾ ಇರ್ತೀನಿ ಯಾವಾಗಲೂ.
ಬನ್ನಿ ಮ್ಯಾಮ್, ಕೂತ್ಕೊಳ್ಳಿ.
ಇರಲಿ, ನಾನು ಯಾವಾಗಲೂ ನೋಡ್ತಿರ್ತೀನಿ ವಿಡಿಯೋಸ್, ನೋಡ್ತೀನಿ, ನಿಮ್ಮದು ವಿಡಿಯೋಸ್ ನೋಡ್ತಿರ್ತೀನಿ. ತುಂಬ ತುಂಬ ಖುಷಿ ಆಗುತ್ತೆ. ಅದೇ ನನ್ನ ಮಕ್ಕಳಿಗೋಸ್ಕರ ಒಂದ್ಸಲ ಪೂಜೆ ಮಾಡ್ತೀನಿ. They are also struggling a lot, so that's why. ನಾನು ಈಗ ನವ್ಯ ಅವರು ಮಗಳ ಸ್ಕೂಲ್ ಇವಾಗ ಅಡ್ಮಿಷನ್ ಮಾಡ್ಸಿರೋದು, ನಾನು ವರ್ಕ್ ಮಾಡ್ತೀನಿ. ಮುಂಚೆ ಅವ್ರದ್ದು ಅಂಗಡಿ ಇತ್ತಲ್ಲ, ಅದು ನೆಕ್ಸ್ಟ್ ಅಂಗಡಿ ಹೀಗಾಗಿ ಇವ್ರ ಅಂಗಡಿಯಲ್ಲೆಲ್ಲ
ಮಿಲುಗು.
ಕಟ್ರಿ ಅಷ್ಟೇ ಆಕ್ಟಿವ್ ಅಂಡ್ ಚೆನ್ನಾಗಿದೆ ಶೈಲಿ ಚೆನ್ನಾಗಿದೆ.
ಹೌದೌದು,
ಇವರಾ? ಓ ಏಕ್ದಮ್ ಮುಖದ ಮೇಲೆ ಗುದ್ದ ಅಂದ್ರೆ ರಕ್ತ ಬರ್ಬೇಕಂಗೆ. ರೌಡಿ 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 ಅಂದ್ರೆ ಒಳ್ಳೆಯವ್ರು ಒಳ್ಳೆಯವರು, ಒಂಚೂರು ತಿರುಗಿದ್ರು ಅಂದ್ರೆ ಹಾಗೆ ಇರ್ಬೇಕು.
ಹಂಗೆ ಇರ್ಬೇಕು, ಹಂಗಿದ್ರೆ ಜೀವನ ಮಾಡಕ್ಕಾಗೋದು.
ನಾನೇ
ಅಂದ್ರೆ ನನ್ಗೆ ತುಂಬಾ ಸಪೋರ್ಟಿವ್. ನೀನ್ ಮಾಡ್ತೀಯಾ, ನೀನ್ ಮಾಡು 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 ಅಂತ ಅಷ್ಟು ಸಪೋರ್ಟಿವ್.
ಆ ಥರ ಹೇಳೋರು ಒಬ್ರು ಇರ್ಬೇಕು.
ಕೇಳೋರು, ನಾನ್ ಮೆಸೇಜ್ ಮಾಡೋರು, ವಿಡಿಯೋಸ್ ನೋಡಿದೆ ತುಂಬಾ ಖುಷಿ ಆಯ್ತು ನವ್ಯ, ನಂಗೆ ಸೌಮ್ಯ ಅವ್ರನ್ನ ಒಂದ್ಸಲಿ ಪರಿಚಯ ಮಾಡಿಸಿ ಅಂತ.
ಮ್ಯಾಮ್ ಹೆಂಗ್ ಬರ್ತಿದೆ ನೆನ್ನೆ ಮನೆಯಿಂದ ವಿಡಿಯೋ?
ಅಲ್ಲ, ನಾನು ಅದೇ ಸೀರಿಯಸ್ ಸೌಮ್ಯ ಹೋಗಿ ಕಾಮಿಡಿ ಸೌಮ್ಯ ಆಗೋಗ್ಬಿಟ್ಟವ್ರೆ.
ಬಿಟ್ಬಿಟ್ಟು ಒಂದ್ 2 ದಿವಸ ಬಿಸಿ ಇದೆ, ನೋಡಿಲ್ಲ, ನೋಡಿ ನೋಡಿ.
ಅಲ್ಲ, ಈ ಮಟ್ಟದ್ದ ನಾನು ಹೆಂಗೆ ಶಿವ ಅನ್ಕೊಂಡೆ ನಾನು.
ಮೈಸೂರು ಸಿಲ್ಕ್ ಸೀರೆ, ನೀನ್ ಮೈಸೂರು ಸಿಲ್ಕ್ ಸೀರೆ ಹಾಕೊಂಡ್ ಬರ್ತೀರಿ, ಅದಕ್ಕೆ ನೀವು ಹೇಳಿದಕ್ಕೆ ನಾನು ಹಾಕೊಂಡ್ ಬಂದೆ ಇವತ್ತು. ನೀವು ಹೇಳಿದ್ರಲ್ಲ ಮೈಸೂರು ಸಿಲ್ಕ್ ಸೀರೆ ಹಾಕೊಂಡ್ ಬರ್ತಿದ್ದೀನಿ ಅಂತ, ಅದಕ್ಕೆ ನಾನು ಹಾಕೊಂಡ್ ಬಂದೆ.
ಅಮ್ಮ ಒಂಚೂರು ಇದು ಮಾಡಮ್ಮ.
ಇಲ್ಲ, ನಿಮ್ಗೆ ಹೇಳಿಲ್ವ? ನಿಮ್ಮ ಅತ್ತೆಗೆ ಹೇಳಿದ್ನಲ್ಲ.
ಅದಕ್ಕೆ ನಾನು ಹೇಳಿದೆ.
ನಿಮ್ದು ಯುಗಾದಿ ವಿಡಿಯೋ ನೋಡಿದೆ, ತುಂಬಾ ಚೆನ್ನಾಗಿದೆ ಅದು. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರಿ, ಅಮ್ಮ ಅಡ್ಗೆ ಮಾಡಿದ್ದು ಎಲ್ಲ ನನ್ಗೆ ತುಂಬಾ ಖುಷಿ ಆಯ್ತು.
ಹೌದು, thank you. ಅವರೇ ಎಲ್ಲ ಅಡುಗೆ ಮಾಡೋದು ಮನೆಯಲ್ಲಿ.
ಅದಕ್ಕೆ ಹೇಳ್ದೆ ನಮ್ಮಮ್ಮ ನೋಡ್ದಂಗೆ ಆಗತ್ತೆ ಅಂತ.
ಎಲ್ಲ ಎಲ್ಲರೂ ನಿಮ್ ರೀಲ್ಸ್
ಎಲ್ಲ ಇಲ್ಲ, ಇವರಷ್ಟು ಇಲ್ಲ ಮ್ಯಾಮ್ ನಂದು. ನಾವೇನ ಸುಮ್ಮನೆ ಏನಂತ
ನೀವು ವೇಸ್ಟ್ ನಾನು ಹೇಳೋದು. ಹಿಂಗೆ
ಬನ್ನಿ ಸರ್.
ಏನಾಯ್ತು?
ಹೂವು ಹಿಂಗೆ ಎಸ್ತಾ ಹೋಗಿ ಅಲ್ಲಿ ಗಪ್ಪ ಅಂತ ಕುತ್ಕೊಂತಾನೆ.
ಹೌದಾ?
ಸ್ವಾಮಿ ಮೇಲೆ ತಲೆ ಮೇಲೆ.
ಇನ್ ಬರೋ ದಿನಗಳೆಲ್ಲ ಚೆನ್ನಾಗಿರುತ್ತೆ.
ಇವರು ನಮ್ಮ ಅಕ್ಕ. ಇಷ್ಟು ದಿನದಿಂದ ಕಾಣ್ತಿದ್ದಿಲ್ಲ, ಈಗ ಸತ್ಯನಾರಾಯಣ ಸ್ವಾಮಿ ಒಂದ್ ಮಾಡಿದ್ರು. ಮ್ಯಾಮ್ ಹೇಳಿ ಮ್ಯಾಮ್, ಸಪೋರ್ಟ್ ಮಾಡಿ ಅಂತ.
ನೀವು ಹೋಗಿ, ನೀವು ಹೋಗಿ.
ನೀವ್ ಹೇಳ್ಬೇಕು ಸಪೋರ್ಟ್ ಮಾಡಿ ಅಂತ. ಸಪೋರ್ಟ್ ಮಾಡ್ತೀವಿ ಎಲ್ಲರೂ.
ಜೋರಾಗಿ ಹೇಳ್ಬೇಕು ಮ್ಯಾಮ್.
ನೋಡಿ, ನಮಗೆ ಹೊಸ ನೀವು ಅಕ್ಕ ಅಂದ್ಬಿಡ ಪರವಾಗಿಲ್ಲ, ನಮ್ಮ ಏಜ್
ಇಲ್ಲಪ್ಪ, ನಿಮ್ಗಿಂತ ಚಿಕ್ಕವಳೆ ನಾನು. ಫ್ರೆಂಡ್ ಅಂದ್ಬಿಡಿ.
ಹೊಸ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನಮಗೆ. ಸೊ ನಮಗೆಲ್ಲ ನಾವು ಕೇಳ್ತಾ ಇದೀವಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಲವ್ ಮಾಡಿ.
ನಮ್ಮ ಸಪೋರ್ಟು, ಆಮೇಲೆ ನಮ್ದು ಬೆಸ್ಟ್ ವಿಶಸ್ ಯಾವಾಗಲೂ ಇರುತ್ತೆ ಸೌಮ್ಯ ಅವ್ರಿಗೆ, ಭವ್ಯ ಅವ್ರಿಗೆ.
Thank you, thank you so much, thank you. ಒತ್ತೋದಕ್ಕೆ.
ಯಾವ button? Calling bell button, school bell button ಅಲ್ಲ ತಾನೇ? ಬೆಲ್ ಬಟನ್ ಕರೆಕ್ಟಾಗಿರ್ಬೇಕು, ಸ್ಕೂಲ್ ಬೆಲ್ ಬಟನ್ ಅಲ್ಲ, ಯೂಟ್ಯೂಬ್ ಬೆಲ್ ಬಟನ್. ಹಾ, ಎಸ್. ಏನಿಲ್ಲ, ಪರವಾಗಿಲ್ಲ.
ಅಲ್ಲ, ಕೌಂಟ್ ಮಾಡ್ಬೇಕು ಸ್ನೇಹ, ಕೌಂಟ್ ಮಾಡು.
ಓಕೆ, 1, 2, 3. ಯಾರು ಬೇಕು?
ಇಬ್ಬರಿಗೂ ಮೋಸ ಮಾಡಲ್ಲ, ಇಬ್ರು ಬೇಕು. ಅದಕ್ಕೆ ಇಬ್ರು ಕೈ ಎತ್ತಿದ್ದೀರಿ. ನೀವು ಫಸ್ಟ್ ವಿನ್ನರ್, ಇವಳು ಫಸ್ಟ್ ವಿನ್ನರ್.
ಏ ಬೇಡ, ಕ್ರೆಡಿಟ್ ಎಲ್ಲ ಸೌಮ್ಯಕ್ಕೆ.
ಪರವಾಗಿಲ್ಲ, ನಾವು ಚಿಕ್ಕವರೆಲ್ಲ, ನಾವು ಅಡ್ಜಸ್ಟ್ ಮಾಡ್ಕೋತೀವಿ. ಏನೋ ಒಂಚೂರು ನೋಡ್ಕೊಬೇಡಿ. ಇದೆಲ್ಲ ಮೋಸ ಮಾಡಬಾರ್ದು ಸ್ನೇಹನ.